ಗುಣಮಟ್ಟದ ಶಿಕ್ಷಣಕ್ಕೆ ಅನನ್ಯ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಪ್ರಸಿದ್ಧಿಯಾಗಿದೆ ಎಂದು ಸಾಹಿತಿಗಳಾದ ಶರಣಪ್ಪ ವಡ್ಡನಕೇರಿ ಹೇಳಿದರು. ಅವರು ಹಳೆ ಜೇವರ್ಗಿ ರಸ್ತೆಯ ಸದಾಶಿವನಗರದಲ್ಲಿರುವ ಅನನ್ಯ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಮತ್ತು ಅನನ್ಯ ಸಮಾಜ ಕಾರ್ಯ ಸ್ನಾತಕೋತ್ತರ ಪದವಿ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪದವಿ ಪ್ರವೇಶ ಪಡೆಯುತ್ತಿರುವ ಅನನ್ಯ ಕಾಲೇಜು ಡಾಕ್ಟರ್ ಶರಣು ಸುಷ್ಮಾವತಿ ಹೊನ್ನಗೆಜ್ಜೆ ಅವರಿಂದ ಪ್ರಸಿದ್ಧಿಯಾಗಿದೆ. ಶಿಕ್ಷಣ ಕೇವಲ ವಿದ್ಯಾರ್ಥಿಗಳಿಗೆ ಪದವಿ ಪಡೆಯಲು ಸಹಾಯ ಮಾಡುವ ವ್ಯವಸ್ಥೆಯಷ್ಟೇ ಅಲ್ಲ ಎಂದು ಒತ್ತಿ ಹೇಳಿದರು. ಶಿಕ್ಷಣ ತನ್ನ ನಿಜವಾದ ಉದ್ದೇಶ ಪೂರೈಸುತ್ತದೆ. ಕಲಿಯುವವರಿಗೆ ಯೋಚಿಸಲು, ಅನ್ವಯಿಸಲು ಮತ್ತು ಜೀವನದಲ್ಲಿ ಯಶಸ್ವಿಯಾಗಲು ಶಿಕ್ಷಣ ಶಕ್ತಿಯನ್ನ ನೀಡುತ್ತದೆ ಎಂದು ಹೇಳಿದರು. ಸಮಾಜ ಸೇವಕರಾದ ರೇಣುಕಾ ಹೊರಕೇರಿ ಮಾತನಾಡಿ, ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನ ಶಿಕ್ಷಕರು ನೀಡುತ್ತಾರೆ. ಸಂಸ್ಕಾರದ ಜೊತೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿರುವ ಶಿಕ್ಷಕರು ಇಂದಿನ ಸಮಾಜ ಸುಧಾರಣೆಯಲ್ಲಿ, ಪ್ರಜ್ಞಾವಂತ ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಅಪಾರವಾಗಿದೆ. ಗುರುವಿಗೆ ಪ್ರತಿಯೊಬ್ಬರು ಗೌರವ ನೀಡಬೇಕು ಎಂದು ಹೇಳಿದರು. ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಬಾಬುರಾವ್ ಯಡ್ರಾಮಿ ಮಾತನಾಡಿ, ಶಿಕ್ಷಣ ಸಂಸ್ಥೆಗಳು ಅಭಿವೃದ್ಧಿಯಾಗಬೇಕಾದರೆ ಸಂಸ್ಥೆಯ ನಿರ್ದೇಶಕರು ಮತ್ತು ಶಿಕ್ಷಕರು ಪ್ರಮುಖ ಪಾತ್ರ ವಹಿಸುತ್ತಾರೆ ಎಂದು ಹೇಳಿದರು. ಯಾದಗಿರಿ ಡಿಡಿಯು ಶಿಕ್ಷಣ ಸಂಸ್ಥೆಯ ಆಡಳಿತ ಅಧಿಕಾರಿ ಮಲ್ಲಿಕಾರ್ಜುನ್ ಮೇಟಿ ಮಾತನಾಡಿ, ವಿದ್ಯಾರ್ಥಿಗಳು ತಂದೆ ತಾಯಿಯ ಕಷ್ಟವನ್ನ ನೋಡಿ ಅಭ್ಯಾಸ ಮಾಡಿ ಯಶಸ್ಸನ್ನು ಸಾಧಿಸಬೇಕು ಎಂದು ಹೇಳಿದರು.
I will try my level best to speak few words. ಈಗ ಈ ಕಾಲೇಜಿನಲ್ಲಿ ಶರಣು ಸರ್ ಅವರು ನಾನು ಸುಮಾರು ಎರಡ್ ಸಾವಿರದ ಹತ್ತು ಹನ್ನೊಂದರ ಹನ್ನೊಂದನೇ ಹನ್ನೊಂದನೇ ಇಸ್ವಿಯಲ್ಲಿ ಗೆಳೆಯರಂತ ಅನ್ಕೋತೀನಿ.
ನಿವೃತ್ತ ಪ್ರಾಚಾರ್ಯರ ಪಿಎಸ್ ಕೋಕಟನೂರ ಮಾತನಾಡಿ, ಅನನ್ಯ ಪದವಿ ಮಹಾವಿದ್ಯಾಲಯದಲ್ಲಿ ಪದವಿ ಹಂತದಲ್ಲೇ ಕೆಎಎಸ್, ಐಎಎಸ್, ಬ್ಯಾಂಕಿಂಗ್ ಸೇರಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭದ್ರ ಬುನಾದಿ ಹಾಕಲಾಗುತ್ತಿದೆ ಎಂದರು.
ಸುಮಾರು ಅವರು ಬಹಳ ಈಗ ನಿಮಗೆ ಏನ್ ಸಾಧನೆ ಮಾಡ್ಬೇಕನ್ಸುತ್ತೆ, ನಿಮ್ಮ ಸಾಧಕರು ನಿಮ್ಮ ಕಣ್ಣು ಮುಂದೆನೇ ಇದ್ದಾರೆ.
ಹಂಶಿಕಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಸುಷ್ಮಾವತಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಜ್ಞಾನದ ಹಸಿವಿರಬೇಕು, ಶರೀರಕ್ಕೆ ಅನ್ನ ಅಗತ್ಯ, ಮನಸ್ಸಿಗೆ ಜ್ಞಾನ ಅಗತ್ಯ ಎಂದು ಹೇಳಿದರು.
They both are husband and
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶರಣು ಮಾತನಾಡಿ, ಕೊಳೆತ ಮನಸ್ಸುಗಳನ್ನು ಸ್ವಚ್ಛ ಮಾಡಿದರೆ ಸುಂದರ ನಾಡನ್ನ ಕಟ್ಟಬಹುದು, ಬಲಿಷ್ಠ ನಾಡನ್ನ ಕಟ್ಟಬಹುದು. ಪ್ರಥಮ ವರ್ಷ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಮತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಕೆಲಸದ ಒತ್ತಡವಿದ್ರೂ ಬಂದಿರುವ ಅತಿಥಿ ಗಣ್ಯಮಾನ್ಯರಿಗೆ ಕಾರ್ಯಕ್ರಮವನ್ನು ಸುಂದರಗೊಳಿಸುವುದಕ್ಕೆ, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಕ್ಕೆ ನಾನು ನಿಮಗೆ ಚಿರಋಣಿ. ಮತ್ತೊಮ್ಮೆ ಮಗದೊಮ್ಮೆ ತುಂಬ
ಜೋರಾದ ಚಪ್ಪಾಳೆ ಬರಬೇಕು.
ವಿಧ ವಿಧದ ನಾದ ಅವಳು ನುಡಿಸುತ್ತಿಹಳು. ಕಣ ಕಣದಿ ಸಾರ
ಗುಲ್ಬರ್ಗದಲ್ಲಿ ಡೆಪ್ಟಿ ಕಮಿಷನರ್ ಆಗ್ತದ ಫೌಜಿಯಾ ಮೇಡಮ್ ಅವರು ನಮ್ಮ ಕನ್ನಡಿಗರು. ಕಲಬುರಗಿಯ ಅಸಿಸ್ಟೆಂಟ್ ಕಮಿಷನರ್ ಆಗ್ತಕ್ಕಂಥ ಸಾಹಿತ್ಯ ಅಂತಿದ್ದಾರೆ, ಗುಲ್ಬ ಮೂಲತಃ ಕನ್ನಡತಿ, ಬೆಳಗಾವಿ ಜಿಲ್ಲೆ ಬೈಲಹೊಂಗದವರು, ಫೌಜಿಯಾ ಬೆಂಗಳೂರದವರು. ಇದೆಲ್ಲದಕ್ಕೂ ವಿಶೇಷವಾಗಿ ಸಿಟಿ ಪೊಲೀಸ್ ಕಮಿಷನರ್ ಇದ್ದಾರೆ ಡಾಕ್ಟರ್ ಶರಣಪ್ಪ ಅಂತಿದ್ದಾರೆ. He's from basically Kalaburagi district, ನಮ್ಮ ಕಲಬುರಗಿ ಜಿಲ್ಲೆಯವರು ಕಲಬುರಗಿ ಜಿಲ್ಲೆಯವರು ಅಂತಂದರೆ ಇವತ್ತು ಕಲಬುರಗಿ ಜಿಲ್ಲೆಯನ್ನು ಆಳ್ತಕ್ಕಂಥ ಆಡಳಿತಾತ್ಮಕ ವ್ಯವಸ್ಥೆ, ಬ್ಯೂರೋಕ್ರಾಟ್ಸ್ ಅಂತ ಏನು ಕರಿತೀವಲ್ಲ, they are from this land.
ಬಹಳ ಈಗ ನಿಮಗೆ ಏನ್ ಸಾಧನೆ ಮಾಡ್ಬೇಕನ್ಸುತ್ತೆ, ನಿಮ್ಮ ಸಾಧಕರು ನಿಮ್ಮ ಕಣ್ ಮುಂದೆನೇ ಇದ್ದಾರೆ. They both are husband and wife. They are they both are model and ideal. Better you have to follow them. And one more, I am I am try to tell you people, it's a very great opportunity to me explain you people, respect your respect your parents. ಯಾರು ನಿಮ್ಮ ತಂದೆ ತಾಯಿಯ ಜವಾಬ್ದಾರಿ, ಆಮೇಲೆ ತಂದೆ ತಾಯಿಯ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತೀರೋ ಅವರು ಯಶಸ್ಸಾಗ್ತೀರಿ. ಯಾರು ನಿಮ್ಮ ತಂದೆ.
ಶಿಸ್ತು, ಕ್ಷಮೆ, ಕರುಣೆ ಎಂಬ ಪದಗಳನ್ನು ಒಳಗೊಂಡಿರುವ ಈ ಶಿಕ್ಷಕ ವೃತ್ತಿ ಈ ಸಮಾಜದಲ್ಲಿ ಒಂದು ಅತಿ ಗೌರವವಾದ ಒಂದು ವೃತ್ತಿ. ಅವಾಗಲೇ ಸರ್ ಅವರು ಕೇಳಿದ್ರು, ಇಲ್ಲಿ ಯಾರು ಶಿಕ್ಷಕರಾಗ್ತೀರಿ ಅಂತ ಕೇಳಿದ್ರಿ ಕೇಳಿದ್ರು. ಆದ್ರೆ ನೀವು ಯಾರು ಕೈ ಎತ್ತಲಿಲ್ಲ. ಯಾಕಪ್ಪ ಅಂದ್ರ ಸಮಾಜದಲ್ಲಿ ಒಂದು ಪೊಲೀಸ್ ಆಗ್ಲಿ, ಒಂದು ಒಂದು ಡಾಕ್ಟರ್ ಆಗ್ಲಿ, ಯಾವುದೇ ಹುದ್ದೆ ಆಗಲಿ, ಅಂದ್ರೆ ಅವ್ರಿಗೆ ನಾನು ದೂಷಿಸ್ತಿಲ್ಲ. ಆ ಎಲ್ಲ ಹುದ್ದೆಕ್ಕಿಂತ ಮೀರಿಸೋದು ಹುದ್ದೆ ಅಪ್ಪ ಅಂದ್ರೆ ಶಿಕ್ಷಕ ವೃತ್ತಿ. ಯಾಕಪ್ಪ ಅಂದ್ರ ನಾನು ಸರ್ಕಾರಿ ಶಿಕ್ಷಕನಾಗಿಲ್ಲ, ಕೆಲವು ತರಬೇತಿಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅದರ ಬೆಲೆ ನನಗೂ ಅರಿವಾಗಿದೆ.